Hi guys, ಎಂಚೊಲ್ಲರು? ಹುಷಾರುಲ್ಲ ನೀನೊಂದು ಎಂಕ್ಲ ಮಸ್ತ್ ಹುಷಾರುಲ್ಲ. ಏರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುಲೆ. ಇನ್ನೇನು ಶೋಕದ ಬುಲ್ಕಿರಿ ನನ್ನ ಬರ್ಸಾರ್ ಮೀನ ಗೊತ್ತು ಜೊತೆ ಲಾಯ್ಕ್ ಬುಲ್ಕಿರಿ ಕುಂಟು ಬರ ಅರ್ಧ ಬಾರ್ದು ರೆಡಿ ಆತುಂಡು. ಅಂಚ ಹಸ್ಬೆಂಡ್ಲ ಮೀಟಿಂಗ್ ಪೋತೆರ್. ಇನಿ ಒಗ್ಗಟ್ಟು ಕೇನ್ವೆ ಪಂತೇರು. ಇನಿ ಒಗ್ಗಟ್ಟುದನೆ ವೀಡಿಯೋ ನಿಕ್ಲೆಗ್ ಇಷ್ಟ ಆಪುಂಡು ಎನ್ನಿವೆ. ಬೊಕ್ಕ ಯಾನ್ ಏತ್ ಕರೆಕ್ಟ್ ಉತ್ತರ ಕೊರ್ಪೆ ಗೊತ್ತುಜ್ಜಿ, ಯಾರು ಪೂರ ಒಗ್ಗಟ್ಟು ಕೇನ್ವೆ ಗೊತ್ತುಜ್ಜಿ. ಇಷ್ಟ ಆಂಡೊಂಜಿ ಲೈಕ್ ಕೊರ್ಲೆ, ಅಂಚನೆ ಬೊಕ್ಕರೆಗ್ಲ ಶೇರ್ ಮಲ್ಪುಲೆ. ಅಂಚನೆ ಪೂರ ವೀಡಿಯೋ ತೂಲೆ, ಓಲ ಸ್ಕಿಪ್ ಮಲ್ಪೊಚ್ಚಿ. ಪೋಯ್ ಗೈಸ್, ತೂವೊಂದು ಬರ್ಕ ದಾದ ಪೂರ ಕೇನುವೆರಿಂದ್. ಏತ್ ಕರೆಕ್ಟ್ ಉತ್ತರ ಕೊರ್ಪೆ ದಾದಂಗ್ ಗೊತ್ತುಜ್ಜಿ. ಪಕ್ಕಿಲೆನ ಬೊಬ್ಬೆಗೇನೊಂದುಂಡು. ಹಾಯ್.
ಹಾಯ್.
ಹೊಸ video.
Welcome back to my YouTube channel Appu Tulu vlogs.
ಎಂಕ್ಲ ಹೊಸ ವಿಡಿಯೋ ಇನ್ನಿತ.
ಒಗ್ಗಟ್ಟು ಬಿಡಿಸುವ ಕಾರ್ಯಕ್ರಮ.
ಹಾ, ಒಗ್ಗಟ್ಟು ಬಿಡಿಸುವ ಕಾರ್ಯಕ್ರಮ.
ಒಗ್ಗಟ್ಟು ಆನ್ಸ್ ಕ್ವಶನ್ ಕೇನೇರು, ಆನ್ಸರ್ ಕೇನೇರು, ಆನ್ಸರ್ ಪನ್ಪುನೇರು.
ಕ್ವಶನ್ಗೆ ನೀರು.
ಹ್ಮ್.
ಹ್ಞೂ, ಆನ್ಸರ್ ಪನ್ಪೇನು. ಯಾನ್ನ ಮೋನೆ ತೋಜಿನ ಈರು ಫೇಸ್ ತೋಜ ಪೋಜರತ್ತ.
ಹ್ಮ್.
ಇಂಚ ಐಕ್ಕೋಸ್ಕರ.
ಹ್ಮ್.
ಹ್ಞೂ, ಸ್ಟಾರ್ಟ್. Game start.
Game ಸ್ಟಾರ್ಟಾ?
ಹಾಂ, ಸ್ಟಾರ್ಟ್. ಗೊತ್ತಿಜಂದ ಗೈಸ್, ನಿಕ್ಲು ಪನ್ಲೆ ಅವ ಇಂಕ್ ಪಂದ್ ಕೊರ್ಲಿ ಅರೆ ಗೊತ್ತನ್ಲಕ್ಕ.
ಕೇನ್ ಕೇನ್ ಅಗಲ ಕೇನ್ ಕೇನ್.
ಪ್ಲೀಸ್ ಎಂಕ್ ಹೆಲ್ಪ್ ಮಲ್ಪಲೆ. ಅವ ಕ್ವಶನ್ ಅರ್ ಕ್ವಶನ್ ಕೇನ್ ಬತ್ತೆ ಆನ್ಸರ್ ಪಲ್ಲೆ ಪ್ಲೀಸ್. ಎಲ್ಲಿ ರಿಕ್ವೆಸ್ಟ್, ಮೆಲ್ಲ ಪಲ್ಲೆ ನಿಕ್ಲು ಅರೆ ಕೇನನ್ಲಕ್ಕ. ಅರೆ ಜಿನ ನೆರ್ಪೆರೆ ಇಂಕ್.
ಕೇನ್ ಬೇ.
ಹ್ಞೂ, ಸ್ಟಾರ್ಟ್. ಹಾಂ.
ಸಾವಿರ ಜೋಕ್ಲೆಗ್ ಒಂಜೆ ಒಕನೂಲು.
ಸಾವಿರ ಜೋಕ್ಲೆ ಒಂಜಿ ಒಕ್ಕನೂಲು.
ಹ್ಮ್, ಬೇಗ ಬೇಗ ಆನ್ಸರ್ ಕೊರು.
ಕುಜಲ.
ನೋ.
ನೂಲ.
ನೋ.
ಗೈಸ್.
ನೂಲು ನೂಲೆ. ಸಾವಿರ ಜೋಕ್ಲೆಗ್ ಒಂಜಿ ಒಕ್ಕನೂಲು.
ಗೈಸ್, ದಾದೆ ಪನ್ಲೆ ಗೊತ್ತಿತ್ತುಂಡ ಪ್ಲೀಸ್ ಹೆಲ್ಪ್ ಮಲ್ಪಲೆ. ಅದು ನೆರ್ಪೆರಿಚುಂಡ ನಿಕ್ಲೆಡ್ ಕಾಪಿ ಹಾಕ್ಯಂಡ ದಾದ ಮರ್ರೆ.
అంటే ಆನ್ಸರ್ಲ ಇಜ್ಜಿ, ತುಯ್ಯಂಡಲ ಆನ್ಸರ್ಲ ಇಜ್ಜಿ. నీకు ಸುಲಭದ ಕೆಂಡ ಬಾರಿ ಜೋರು ಅಪ್ಪೆ.
ತೂಲೆ ಗೈಸ್, ಇಂಬಿಯರ್ ತೂಲೆ, ಕಷ್ಟ ಕಷ್ಟ.
ಜಾಸ್ತಿ ಟೈಮ್ ಇಜ್ಜಿ.
ಏತ್ ನಿಮಿಷ? ಎಂಕ್ ನೂಲತ್ ಬಂಡಿರು, ಕುಜಲತ್ ಬಂಡಿರು. ಹ್ಮ್.
ನಾನಿತ್ತೆ ಟೈಮ್ ದಿಯೋಡ.
ಓಂಡಲ್ ಕ್ಲೂ ಕೊರ್ಲಿ.
ನಾನು ಒಂಜೇ ನಿಮಿಷ ಟೈಮ್ ದಿಪ್ಪೆ.
ಕ್ಲೂ ಕೊರ್ಲಿ.
ಅವು ಮಾತೆರ್ನ ಇಲ್ಲಡ್ಲೆ ಇಪ್ಪುಂಡು, ಮಾತೆರ್ನ ಇಲ್ಲಡ್ಲೆ ಇಪ್ಪುಂಡು. ಅವು ಬೋರ್ಡೆ ಸಾಧಾರಣ ಒಂಜಿ ಅಗತ್ಯ ಬೋರ್ಡೆ.
ಮೈಪು ಸುಡಿ.
ನಾನು ಟೈಮ್ ದಿಪ್ಪೆ.
ಮೈಪು ಸುಡಿ.
ಹಾ, ಮೈಪು ಸೂಡಿ. Okay, correct answer.
ಏ ಉತ್ತರ ಫಂಡ್ ಏನು ಬರ್ಪಾರು?
ಹಾ?
ಒಂಜಿ ಕಿಲ ಕೋರಿಯಾ?
ಹಾ, ಒಂಜಿ ಕಿಲೋ ಕೋರಿ, ಒಂಜಿ ಏಪ ಎಲ್ಲಂಜಿ ನೀ ಅತ್ತು.
ಒಂಜಿ ಕಿಲೋ ಕೋರಿಗೆ. ಎಲ್ಲಂಜಿ ಸಂಡೆ, ಇನಿ ಸಂಡೆ ವಿಡಿಯೋ ಎಲ್ಲಂಜಿ ಸಂಡೆ ಕೋರಿಯಾ.
ಹ್ಮ್.
ಅಬ್ಬಾ, ಒಂಜಿ ಉತ್ತರ ಕೊರಿಯ ಮಾರ್ರೆ.
ಬಂಜಿಡಿತ್ತಿನ ಬಾಲೆ ಬಚ್ಚಿರೆ ಪೂಲ್ ತಿಂತುಂಡು.
ಕಂಚಾಲ್ ರೈಟಾ?
ಕಂಚಲ್ಲ ಆಪುಂಡು, ಮನೊಲಿಲ ಆಪುಂಡು.
ಓಕೆ ಅಪ್ಪ.
ಸರಿ.
ಪಂಡಪ್ಪ.
ಹ್ಮ್. ನಾಲ್ಕಾರು ಜಟಿಂಗೆ ಬೀಲದಾಂತಿ ಪಟಿಂಗೆ.
ಅವು ಕ್ಲೂ ಕೊರ್ಲೊಂಜಿ.
ಒರಣೇನ ಕ್ಲೂ ಚೂರ ಆಲೋಚನೆ ಅಲ್ಪ.
ಎಂಚಿನ ದಿಪ್ಪು ಮಾರ್ರೆ, ನಮ್ಮೆಲ್ಲ ಉಂಡಾ?
ನಮ್ಮನೆಲ್ಲ ಇಜ್ಜಿ.
ಎಂಚಿನಿ?
ಸಾಧಾರಣ ಇತ್ತೆ, ಬಾರಿ ಕಮ್ಮಿ ಆತುಂಡು, ದುಂಬು ಪೂರ ಇತ್ತುಂಡು.
ಯಾನ್ ಮದ್ಮೆದ್ ಬರೋದು ಮಿತ್ತು ಮೂಲು.
ಮೂಲು ಇಜ್ಜಿ, ಮೂಲು ದುಂಬುಲ ಇಜ್ಜಿ, ಇತ್ತೆಲ ಇಜ್ಜಿ, ನನ್ನಲ ಇಜ್ಜಿ.
ಎಂಚಿನ ಮಾರ್ರೆ ಆತ್ಮಲ್ಲ. ಗೈಸ್, ನಿಕ್ಲೆ ಗೊತ್ತುಂಡಾ? ಗೊತ್ತಿತ್ತು ಪಲ್ಲೆ. ಎಂಚಿನಪ್ಪ ಏನಾದಿಪ್ಪು? ನಂಗೆ ಗೊತ್ತುಜ್ಜಿ, ಗೊತ್ತುಜ್ಜಿ, ಗೊತ್ತುಜ್ಜಿ. ಆನ್ಸರ್ ಬಲ್ಲೆ ಸೋತೆ, ಗೊತ್ತುಜ್ಜಿ.
ನಾಲ್ಕಾರು ಜಟಿಂಗೆ ಬೀಲದಾಂತಿ ಪಟಿಂಗೆ ಉಂಡು ಪಡಿ ಮಂಚವು.
ಹಾ.
ನಾಲ್ಕು ಆರು ಉಂಡು ಐಕ್ ಬೀಲ ಇಜ್ಜತ್ತ.
ಹಾ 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 ಹಾ.
ಅಂಚ.
ಗೊತ್ತಿಜ್ಜಾಂಡು.
ಒಂಜಿ ಮಾತ್ರ ಆನ್ಸರ್ ಕೊರ್ನಿ.
ರಡ್ಡು ಕೊರ್ತೆ. ಕಂಚಲ್ ಕಂಚಲ್.
ಒಯ್ಕ್ ರಡ್ಡ್? ಹಾ, ರಡ್ಡು ಕೊರ್ತ.
ಎಂಕ್ ಮಾರ್ಕ್ ಬರ್ದಿಲ್ಲ, ಟೋಟಲ್ ಪನೋಡು ಎಂಕ್ ಒಕ್ಕ ಅಕ್ಲೆಗ್ ಏತ್ ಮಾರ್ಕ್ ಉತ್ತರ ಬಂಡಿದ್ದೆ ನಾವೇ.
ಹಾ.
ರಡ್ಡಾಂಡ್.
ಹಾ.
ಗೈಸ್, ರಡ್ಡು ಬಂಡೆ.
ಹ್ಮ್. ರಡ್ಡೆ ಬಂತ.
ಹಾ.
ಹಾ.
ಒಂಜಿ ತಪ್ಪು.
ಹ್ಮ್.
ಹ್ಮ್ ನಾನೊಂಜಿ.
ಹ್ಮ್. ನಾನೊಂಜಿ ಅಂಕುಡೊಂಕು ಬಾವಿಯಲ್ಲಿ ನೀರೇ ಇಲ್ಲ, ಅಂಕುಡೊಂಕು ಗುವೆಲ್ಡ್ ನೀರೇ ಇಜ್ಜಿ.
ಕಿವಿ.
ಕಿವಿ, ಸರಿ ಆನ್ಸರ್ ಕಿವಿ.
ಹ್ಮ್ ಮೂಜಿ ಮಾರ್ಕ್ ಗೈಸ್.
ಹ್ಮ್. ಪದ್ರಾಡ್ ಜನ ಉನಸು ಕುಲ್ದೇರು, ಮೂಜಿ ಜನ ಬಲಸುವೇರು.
ಹ್ಮ್. ಪದ್ರಾಡ್ ಜನ ಒನಸು ಕುಲ್ದೇರು, ಮೂಜಿ ಜನ ಬಲಸುವೆರು.
ಹ್ಮ್.
ಅದಾದಿಪ್ಪು ಮಾರ್ರೆ, ಉಂಡಿಲ್ಲ ನಮ್ಮ ಎಲ್ಲಡು.
ಮಾತೆರ್ನೆಲ್ಲ ಉಂಟು.
ಚಿನ್ನಪ್ಪ.
ಪದ್ರಾಡ್ ಜನ ಬಲಸುವೆರು. ಮೂಜಿ ಜನ
ಒಂದೊಂದು ನುಪ್ಪು ಬಲಸುನ ಕೈಲ್ ಕೈಲ.
Wrong answer.
ಅತ್ತು ನುಪ್ಪರಿಪುನ.
Wrong answer. ಪದ್ರಾಡ್ ಜನ ಕುಲ್ದೇರು, ಮೂಜಿ ಜನ ಬಲಸುವೇರು.
ಎಂಚಿನಪ್ಪ? ಗೊತ್ತುಜ್ಜಿ ಪನ್ಲೆ, ಗೊತ್ತುಜ್ಜಿ ಎಂಕ್.
ಎಂಚಿನ ಸೋಪುನ ಚೂರು ಆಲೋಚನೆ ಅಲ್ಪ ಪರ್ಲಾಬ್ಜ ಮಾರ್ರೆ.
ಯಾನ್ ಪನ್ನೆ ಅತ್ತು ಬಂಡರೀರು ಬಟ್ಟಲ.
ಬಟ್ಟಲತ್ತು.
ಮೈಪು ಸುಡ್ಲ ತಿಪ್ಪಂದು.
ಮೈಪ್ ಸುಡಿ ಹತ್ತು.
ಕಜಾ ಪೂಜೆ ಇಪ್ಪಂದು.
ಕಜಾಬುಜನ ಹತ್ತು.
ಎಂಚಿನ ದಿಪ್ಪಿ ಕುಲ್ದೇರಿಗೆ ಗೈಸ್, ಗೊತ್ತುಂಡು ನಿಕ್ಲೆ? ಗೊತ್ತಿತ್ತು ಪನ್ಲೆ ಅದು ಮಾರ್ರೆ.
ಇಂಚಿನಂದು ಕಂಪಿಸ ಅವುಂದ ಮಿನಿ ಪೊಯ್ಯ ಜಾರ್ನ.
ಪೊಯ್ಯ ಜಾರ್ನ.
ಅಂಚತ್ಯ ಅವೇನ ಅತ್ತ ಏನ ಪನ್ಪೆನ ಐಕ್.
ಪೊಯ್ಯ ಜಾರ್ನ. ಹಾ, ಅವು ಅತ್ತೆ ಅತ್ತು.
ನಮ್ಮ ಇಳು ಉಲಾಯ್ ಉಂಡಾ?
ಉಲಾಯ ಉಂಡು, ಮಾತೆರ್ನೆಲ್ಲಡ್ಲ ಉಂಡು, ಮಾತೆರ್ನೆಲ್ಲಡ್ಲ ಉಂಡು.
ಚಿಂಚಿನ ಮರ ಮಾತಿನಿಲ್ಲ ಇಪ್ಪುನು ಕುಜಲ್ ಬರ್ಚಿನ.
ಹ್ಮ್ ಹ್ಮ್.
ಅವುಲ ಪನ್ಪೆರು ಅರ್ಪೆನಾ?
ಹಾ, ನೋ.
ಅಯ್ಯೋ, ಎಂಚಿನ ಮರೆ ನೀನು ಮಾರ್ರೆ, ನಿಂಗೆ ಗೊತ್ತಿಜ್ಜಿ.
ಸೋತನ.
ಹಾ.
ಗಡಿಯಾರ.
ಓ.
ಪದ್ರಾಡ್ ಜನ ಕುಲ್ದೇರತ್ತ, ಮೂಜಿ ಜನ ಬಲಸುವೆರತ್ತ.
ಹಾ ಹಾ ಹಾ, ತಿರ್ಗುನಾಕ್ಲಿ.
ಹಾ, ಅಂಚ.
ಸುಲಭ ಇತ್ತು ಮರೆ, ಹೆಂಗ್ ಗೊತ್ತು ನೆನಪಿಜ್ಜಿ.
ಹ್ಮ್. ಅಂಡ.
ಹಾ.
ಹ್ಮ್.
ಹ್ಮ್ ಕೊಲೆ ಮಗಲ್ ಗೊಬ್ಲಿ.
ಪನ್ಪೆ.
ಹಾ.
ಅಮ್ಮೆ ಪಾತಾಳ ಪೋತೆ, ಅಪ್ಪೆ ಆಕಾಶ ಪೋತೋಲು, ಮಗಲ್ ದೇವಸ್ಥಾನ ಪೋತೋಲು.
ಹಾ. ಹಾ. ದುಂಬು ಪೂರ ನೆನಪಿತ್ತು ನೀತ್ತು ಪೂರ ಮರತ್ ಪೋತ್ ನಿಂಚಿನ ಗೊತ್ತಾವಂದಿಜ್ಜಿ ಮರೆ.
ಏನು ಬನ್ನಿ?
ಒಂದೊಂಜಿ ಬಾರಿ.
ಅಮ್ಮೆ ಪಾತಾಳ ಪೋತೆ, ಅಪ್ಪೆ ಆಕಾಶ ಪೋತೋಲು, ಮಗಲ್ ದೇವಸ್ಥಾನ ಪೋತೋಲು.
ಹಾ. ಹಾ. ಸೂರ್ಯ ಚಂದ್ರನ.
ನೋ.
ನಮ್ಮಿಲ್ಲಡುಂಡ?
ಉಂಡು.
ಹಾ.
ಉಂಡು.
ಮಾತ್ರ ಇಲ್ಲಡುಂಡ?
ಸಾಧಾರಣ ಮಾತೆರ್ನ ಇಲ್ಲಡ್ಲ ಉಂಡು.
ಎಕಡ್ಲ ಸುಲಭದ ಮಾರೆ ಎಂಗ್ಲ.
ಮಾತ ಮಾತೆರ್ನ ಇಲ್ಲಡ್ಲ ಉಂಡಿಯ ಸಾಧಾರಣ.
ಅಂದ ಮಾರೆ ಇಂಚಿನ.
ಒಂಜಿ ರಡ್ಡ್ ಅಂಡಲ ಇಪ್ಪುಂಡು, ಏತೆ ಎಂದಿತ್ತಂಡಲ ಒಂಜಿ ರಡ್ಡ್ ಒಂಜಿ ಅಂಡಲ ಇಪ್ಪುಂಡು.
ಫ್ಯಾನಾ? ಫ್ಯಾನಾ?
No, wrong answer.
ಅಯ್ಯೋ ಮಾರ್ರೆ, ಒಂಜಿ ರಡ್ಡನಲ್ಲ ಇಪ್ಪು ನಮ್ಮೆಲ್ಲಡೆ ತುಂಡು.
ನಮ್ಮ ಇಲ್ಲಡ ಉಂಡು, ಕೆಲ ಉಂಡು.
ಎಲ್ಲ ಉಂಡು.
ಅವು ಇಲ್ಲದ ಉಲಾಯಿ ಇಪ್ಪುಜಿ, ಪಿದಾಯಿ ಇಪ್ಪುಂಡು.
ಪಿದಯ್ಯ?
ಹ್ಮ್.
ಇಂಚಿನ ಪಿದಯ್. ಓ ಓ ಗೊಬ್ಲೆ ಮಗ ಪೊಲೆ. ಹಾ ಪೊಲೆ. ಹಾ ಹಾ, ಎಲ್ಲ ಕೊನಲ್ಲ ಕೊನಲ್ಲ ದೇಜ ಪೂದಿಲ್ಲ ಪೊಲೆ. ಏನದಿಪ್ಪುಯ ಪಿದಯ್ಯೆ?
ಅಮ್ಮೆ ಪಾತಾಳ ಪೋತೆ, ಅಪ್ಪೆ ಆಕಾಶ ಪೋತೋಲು, ಮಗಲ್ ದೇವಸ್ಥಾನ ಪೋತೋಲು.
ಇಂಚಿನ ದಿಪ್ಪು ಮಾರ್ರೆ. ಗೈಸ್, ನಿಕ್ಲೆ ಗೊತ್ತುಂಟಾ? ಗೊತ್ತಿತ್ತು ಪನ್ಲೆ.
ಗೊತ್ತಿತ್ತಂಡ ಪನ್ಪೇರು, ಗೊತ್ತುಂಡ ಅವು ಆನ್ಸರ್ ಬನ್ನ ಗೊತ್ತಾಪುಜ. ಇತ್ತೇರ್ ಪನ್ಪೇರು, ನಿಕೇಲ ಪನ್ಪುಜೆರ್.
ಎಂಚ? ಇಂಚಿನ ಕಂಪಿಸ ಒಂದು ಇಂಚಿನ ಅಂದು ಬಚ್ಚಿರೇನಾ?
ನೋ.
ಇಂಚಿನ ಪೊಲೆ ಮಗ, ಪೇಪಿ ಒಂದಲ್ಲ, ಪೇಪಿ ಪೇಪಿ ಅರ್ಲೆ ಪೊಲೆ ಪೇಪಿ. ಇಂಚಿನ ಮಾರ್ರೆ ಆತ್ಮಲ್ಲ ಇಂಚಿನಲ್ಲಿ ಗೊತ್ತಾಂದಿಜ್ಜಿ ಎಂಕ್.
ಬೇಗ ಬೇಗ.
ಹ್ಮ್ ಕರಂಬು.
ಕರ್ಂಬುಲತ್ತು ಬೇಗ ಬನ್ನೋಡು, ಟೈಮ್ ಇಜ್ಜಿ. ಏತ ಟೈಮ್ ನಿಕ್?
ಗೊತ್ತುಜ್ಜಿ.
ಗೊತ್ತುಜಾ?
ಹಾಂ.
ಪಾತಾಳ ಪೋತುನು ಪಂಡ ಆ ಒಟ್ಟಾರೆ ಆನ್ಸರ್ ಐಕ್ ಒಂಜಿ ಪಿಂಗಾರ. ಮಗಲ್ ದೇವಸ್ಥಾನ ಪೋತುನು ಪಿಂಗಾರ.
ಹಾಂ.
ಅಪ್ಪೆ ಆಕಾಶ ಪೋತುನು ಪಂಡ ಕಂಗ್.
ಹಾಂ.
ಪಾತಾಳ ಪೋತುನು ಪಂಡ ಬೇರು ಕಂಗ್ದ.
ಓ ಓ
ಐಕ್ ಮೋಸ್ಟ್ಲಿ ಕುಡೊಂಜಿ ದಾದನ ಉಂಡು, ಅವು ಎಂಕ್ ನೆನ್ಪು ಬರೊಂದಿಜ್ಜಿ.
ಗೊತ್ತಿತ್ತು.
ಬಜ್ಜೆಗ್ ಒಂಜಿ ದಾದನ ಉಂಡು ಐಕ್.
ಗೊತ್ತಿತ್ತು
ಐಕ್ ಒಂಜಿ ದಾದನ ಪನ್ಪೆರ್.
ಗೊತ್ತಿತ್ತು ಗೈಸ್, ಕಮೆಂಟ್ ತೆರಿಪಲ್ಲ ನಾನೊಂದು ಜೈನಂದು.
ನೆಕ್ಸ್ಟ್, ಕಡ್ತುಂಡ ಕಡ್ತುಂಡ ತುಂಡಾಪುಜಿ.
ನೀರು.
ನೀರು, ರೈಟ್ ಆನ್ಸರ್.
ಏತ್ ಪಂಡೆ?
ಒಟ್ಟುಗು ಏತ್ ಪನ್ನಿ? ಒಂಜಿ, ರಡ್ಡ್, ಮೂಜಿ, ನಾಲ್ ನಾಲ್ ಆನ್ಸರ್ ಕೊರಿಯ.
ಏ, ತಪ್ಪು ಏತ್ ಪಂಡೆ? ತಪ್ಪು ಏತ್ ಪಂಡೆ?
ತಪ್ಪುದ ಲೆಕ್ಕ ದಿತ್ತುಜಿ.
ಅವು ಲೆಕ್ಕ ಬಕಲ್ ದೀಲೆ ಬಕ ಲಾಸ್ಟ್ ಪಲ್ಲೆ, ಈತ್ ಕರೆಕ್ಟ್ ಪಂಡೆ, ಈತ್ ತಪ್ಪು ಪಂಡೆ.
ಆನ್ಸರ್ ಏತಂದು ಗೊತ್ತು. ಆನ್ಸರ್ ನಾಲ್ ಪಂಡ.
ಹಾಂ.
ನೆಕ್ಸ್ಟ್ ನೆಕ್ಸ್ಟ್ ಏನ ಪಂಡ, ಬಂಗಾರದ ಸಿಂಗಾರಿಗೆ ಮೈಯೆಲ್ಲ ಉರಿ. ಬಂಗಾರದ ಸಿಂಗಾರಿಗೆ ಮೈ ತುಂಬ ಉರಿಗೆ.
ಏ ಅಪ್ಪ, ಪೋ ಪೋ, ಬಿಸ್ಕೆಟ್ ಗಡಿಯಾರನ?
No no no.
ನೆನಪಿತ್ತು ನೀ ಆಯ್ತ ಕಡೆ ಮರತ್ತುಂಡು. ಆ ಬೊಗೊರಿ.
ನೋ.
ಅಪ್ಪು, ಕೊಡೆ ಕೊಡೆಲತ್ತು ಯಾಕ ನೆನಪಿತ್ತುಂಡಿಯಾ?
ಬಂಗಾರದ ಸಿಂಗಾರಿ ಮೈಯೆಲ್ಲ ಉರಿ. ಬಂಗಾರದ ಸಿಂಗಾರಿಗೆ ಮೈ ತುಂಬ ಉರಿ.
ನಮ್ಮೆಲ್ಲ ಉಂಡಾ?
ಉಂಡು ಉಂಡು, ಮಾತೆರ್ನೆಲ್ಲ ಉಂಡು.
ಮೈಪು ಸುಡಿ ಅತ್ತ ಅಂದ್.
No, wrong answer.
ನೆನಪಿತ್ತು ಮರ ಆಯ್ತು, ಮರತ್ತುಂಡತ್ತೆ ಕೂಡ.
ಅಂಡ ಅಂಡ ಟೈಮ್ ಅಂಡ.
ಬಲ್ಲೆ ಬಲ್ಲೆ.
ಮುಂಚಿ ಮುಂಚಿ ಮುಂಚಿ.
ಹಾಂ ಹಾಂ.
ಹ್ಮ್.
ಹ್ಮ್. ಪಿಂಚಿಗೆ ಅಪ್ಪ ಪಿಂಚಿ ಒಂದೊಂದಿಲ್ಲ ಮುಂಚಿಗೆ.
ನೀರು ಇಪ್ಪುಂಡು ಸುದೆ ಅತ್ತು, ಬಾಕಿಲು ಇಪ್ಪುಂಡು ಇಲ್ಲ ಅತ್ತು. ದಾದವು? ನೀರು ಇಪ್ಪುಂಡು ಸುದೆ ಅತ್ತು, ಬಾಕಿಲುಂಡು ಇಲ್ಲ ಅತ್ತು.
ಬೊಗೊರಿಯ ಬೊಗೊರಿ ಲತ್ತು.
ಬೊಗೊರಿ ಅತ್ತು, ಬೊಗೊರಿ ಅಡ್ಡಿ.
ಎಂಚಿನ ಮಾರ್ರೆ. ಇದು ಮಧ್ಯೆ ಮಧ್ಯೆ ಅವೇನಾತಂಡ ಮತ್ತೆ ಶಾಲೆಡ್ ಕ್ವಶನ್ ಏನು ಬರ್ತದ ಮಾರ್ಕ್ ತಿರ್ಗದ್ ತಿರ್ಗ ತಿರ್ಗದ್ ಕ್ವಶನ್ ಪಡಿರಲ್ಲ ಅಂಚನೆ ತಿರ್ಗ ತಿರ್ಗದ್ ಏನೊಂದಿಲ್ಲ ಅದು.
ಅಂದು ಕೊಂಚ ಲೆಕ್ಕ ಕೇಂಡ ಗೊತ್ತಾಪುಂಡು.
ನೆನಪಿತ್ತಿಲ್ಲ. ಅವೇನ ಗೊತ್ತಿತ್ಲ ಮರತ ಹೋಗ್ಬಿಂದಿಯಾ?
ಹಾ ಹಾ ನೀರುಂಡು ಸುದೆ ಅತ್ತು, ಬಾಕಿಲುಂಡು ಇಲ್ಲ ಅತ್ತು.
ನೋ ಗೊತ್ತು ಪಲ್ಲೆ.
ಗೊತ್ತುಜಾ?
ಹ್ಮ್.
ಕರೆಕ್ಟ್ ಆನ್ಸರ್ ಕಣ್ಣು.
ಓ.
ಕರೆಕ್ಟ್ ಆನ್ಸರ್ ಕಣ್ಣು.
ಈಗ ನೆನಪಿತ್ತು ಮರತು ನೀರು ತಿರ್ಗ ತಿರ್ಗ ಏನ್ ಬರುತ್ತಾ ಅವು ಮರತ್ತು ಬೋಂಡು.
ಹ್ಮ್ ಆಂಡ
ಹ್ಮ್.
ಅಡ್ಡ ಮರಟ್ ಬಡ್ಡೆ ಜೈದೆ.
ಗುಜ್ಜೆ.
ಒಂಜಿ ಬೇಗ ಗೊತ್ತಾಪುಂಡು.
ಹ್ಮ್ ಹ್ಮ್.
ನೆಕ್ಸ್ಟ್ ಕ್ವಶನ್.
ಅಮ್ಮ ಬರಲಿ ಬರಲಿ ಬರತ್ತು ಜರು ಬರತ್ತು ಜರು ಒಂಜಿ ಮಾರ್ಕ್.
ಹಾಂ, ಒಂಜಿ ಮಾರ್ಕ್.
ಹಾಂ.
ನೆಕ್ಸ್ಟ್ ಕ್ವಶನ್, ಕುಂಬು ಗುತ್ತಿಡು ಪುಗೆ ಪೋಪುಂಡು.
ಕುಂಬಿ
ಕುಂಬು ಗುತ್ತಿಡು ಪುಗೆ ಪೋಪುಂಡು.
ಕುಂಬು ಗುತ್ತಿಡು ಪುಗೆ ಪೋಪುಂಡು.
ಹ್ಮ್
ಸೂವ.
ನೋ.
ಇಲ್ಲ ಉಂಟು ನಮ್ಮೆಲ್ಲಡೆ.
ಹಾಂ, ಇಲ್ಲಡಿಜ್ಜಿ.
ದುಂಬಿತ್ತುಂಡ.
ದುಂಬು ಬಾರಿ ದುಂಬು ಇತ್ತುಂಡು. ಬಾರಿ ದುಂಬು ಪಂಡ ಕೆಲವು ವರ್ಷ ದುಂಬು.
ಅವ್ರು ಪಿತ್ತೆಲ್ಲಡುಂಡ.
ಮುಲ್ಪ ಇತ್ತೆ ಒಲ್ಲ ಇಜ್ಜಿ ಸಾಧಾರಣ.
ಇಜ್ಜಾ?
ಏರ್ನ ಇಲ್ಲ ಅಲ್ಲ ಇಜ್ಜಿ. ದುಂಬು ಪೂರ ಇತ್ತುಂಡು, ಜಾಸ್ತಿ ಇತ್ತುಂಡು.
ಗೈಸ್ ಗೊತ್ತು ನಿಕ್ಲೆ ಕುಂಬು ಗುತ್ತಿಡಿಗೆ
ಪುಗೆ ಪೋಪುಂಡು.
ಪುಗೆ ಪೋಪುನ್ಗೆ ಕುಂಬು ಗುತ್ತಿಡು ಪುಗೆ ಪೋಪುನ್ಗೆ ಎಂಚಿನ ಗೈಸ್ ನಿಕ್ಲೆ ಗೊತ್ತಿತ್ತು ನನ್ನ ಕಮೆಂಟ್ ತೆರಿಪಲ್ಲಿ ಇಂಕ್ ಬೇಗ ಮೆಲ್ಲ ಕೆವಿಟು ಪಲ್ಲೆ ಅವು ಇಜಿನಾರ್ ನೆರ್ಪೇರು ಗೊತ್ತಾಂಡ. ನೋ ಗೊತ್ತುಜಿ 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 ಗೊತ್ತುಜಿ.
ಬೇಗ ಬೇಗ ಆನ್ಸರ್. ಬೀಡಿ ಬೀಡಿ.
ಓ ಕುಂಬು ಗುತ್ತಿ.
ಬೀಡಿ ಕರೆಕ್ಟ್ ಆನ್ಸರ್ ಬೀಡಿ.
ಹಾಂ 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 ಹಾಂ.
ಹ್ಮ್ ಗೊತ್ತಾಂಡ? ದಾದಾಂಡ್.
ದಾಲ ಆಯ್ಜಿ ಪಲ್ನಿ.
ಹ್ಮ್ ಬಿಡಿಸಿದರೆ ಹೂ, ಮಡಚಿದರೆ ಮೊಗ್ಗು.
ಕೊಡೆ.
ಬುಡ್ಪಂಡ ಹೂ. ಅವು ಕರೆಕ್ಟ್ ಆನ್ಸರ್ ಗೊತ್ತುಂಟು.
ಏ ಮಾರ್ಕ್ ಬರಲಿ ಮಾರ್ಕ್ ಬರಲಿ ಕಾಕಿ ಟೋಟಲ್ ಬರೋಣ ತ್ಯಾನೆ.
ಹಾಂ, ಕರೆಕ್ಟ್.
ಏ ತಪ್ಪಂಡೆ ಪಂಡು ಇದು ತಪ್ಪಂದು.
ತಪ್ಪು ಕೆಲ ಪಂಡೈ.
ಅವಿರೆ ಗೊತ್ತಾಗ್ದ ತಪ್ಪು ಅಣ್ಣ.
ಹ್ಮ್
ತಪ್ಪು ಅಣ್ಣ ಓ ಪಂತನೆಗೆ ಉತ್ತರ ಕೊಡ್ತಿದ್ದೀನಿ.
ಗಿರ ಗಿರ ತಿರ್ಗುಂಡು, ಸುಸ್ತಾದ್ ಬೂರುಂಡು.
ಬೊಗೋರಿ.
ಬೊಗೊರಿ ಕರೆಕ್ಟ್ ಆನ್ಸರ್. ಅವೊಂಜಿ ಗೊತ್ತುಂಡು ಮಾರ್ರೆ ನಿಕ್ಕ್ ಬೊಗೊರಿಂದ್.
ಹ್ಞೂ.
ಬೊಕ್ಕ ಕೆಲವು ಗೊತ್ತುಜ್ಜಿ.
ಗೊತ್ತು ಜನ ಗೊತ್ತು ಕೆಲವು ಗೊತ್ತು ಜಂಗ್ ಮರತ್ತು ಬೋತುಂದು ಇತ್ತೆ ಬಿಡು ಒಗ್ಗಟ್ಟು ಬರೀ ಏರ್ ಪನ್ಪಿರಿ ಏರ್ಲ ಪನ್ಪುಜರತ ಅಂಚ ಇತ್ತೆ ಪೂರ ಮರತ್ತು ಬೋತುಂಡು.
ಪಚ್ಚೆ ಕೋಟೆ, ಪಚ್ಚೆ ಕೋಟೆದುಲೈ ಕೆಂಪು ಕೋಟೆ, ಕೆಂಪು ಕೋಟೆದುಲೈ ಕಪ್ಪು ಸೈನಿಕರು.
ಕಲ್ಲಂಗಡಿ.
ಕಲ್ಲಂಗಡಿ ಕರೆಕ್ಟ್ ಆನ್ಸರ್.
ಹ್ಮ್ ಪಚ್ಚೆ ಬಂಡೆ ಉಳ್ಳಾಯಿ ಪಚ್ಚೆ ಪಿದಾಯಿ ಪಚ್ಚೆತಾ ಉಳ್ಳಾಯಿ ಕೆಂಪತ ಇತ್ಲಾಯಿ ಬಿತ್ತತ್ತ ಕಲ್ಲಂಗಡಿ ಅವು ಸಿಂಪಲ್ ಉತ್ತರ ಬತ್ತಾಂಡು.
ಹ್ಮ್ ಹ್ಮ್ ಹ್ಮ್
ನನ್ನ ದಾದ ಕಷ್ಟದ ಏನು ಗೊತ್ತುಜಿ.
ಬಂಗಾರದ ಗುಬ್ಬಿ ಬೀಲೊಡು ನೀರು ಬರ್ಪುಂಡು.
ಹ್ಮ್ ಬಂಗಾರದ ಗುಬ್ಬಿ ನೀರು ಬೀಲಡು ನೀರು ಬರ್ಪುನತ.
ಅವು ಪಕ್ಕಿಲ ಆಪುಂಡು ಒಂಜಿ ಪ ಅಂದ್ ಟಿಂಟಿರಿ ಪಕ್ಕಿನ್ಲ ಅವು ಒಂಚೂರು ಜುಂಬು ಫೇಮಸ್ ಇತ್ತು. ಟಿಂಟಿರಿ ಪಕ್ಕಿ ಬೀಲೊಡು ನೀರು ಬರ್ಪುಂಡು.
ಕರಿಯ ಬಕ್ಯ.
ಟಿಂಟಿರಿ ಪಕ್ಕಿ ಬೀಲೊಡು ನೀರು ಬರ್ಪುಂಡು.
ಹ್ಮ್ ಕರಿಯ ಬಕ್ಯ.
ಅವ್ಲ ಪನ್ಪೆರ್.
ಆಮೇಲೆ ಉಂಡಾ?
ಮಾತೆರ್ನೆಲ್ಲ ಉಂಡು ಬೋರ್ಡು, ಮಾತೆರ್ನೆಲ್ಲ ಉಂಡು.
ಗುವೆಲ ಗುವೆಲ ಇಪ್ಪರಿಜ್ಜಿ.
No answer.
ಅರ್ಪೆನಾ?
ಅರ್ಪೆಲತ್ತು.
ಏನ್ ಕಡ್ಡಿಯನ?
ಹತ್ತು.
ಚೊಂಬ?
ಹತ್ತು.
ಲೋಟ?
ಹತ್ತು.
ಸಿ ಅಪ್ಪು.
ಟಿಂಟಿರಿ ಪಕ್ಕಿ ಬೀಲೊಡು ನೀರು ಬರ್ಪುಂಡು.
ಅಪ್ಪು ಅಪ್ಪು. ಏನ ಗೊತ್ತುಜ್ಜಿ. ಏ ಹಾಂ, ಗೊತ್ತುಜ್ಜಿ.
ಗೊತ್ತುಜ್ಜಿ? ದೀಪ.
ಓ ಅಪ್ಪು, ಪೋಲೆ ಮಗ, ಪೇರ್ ಬರ್ಲಿ, ಪೋಲೆ.
ದೀಪ ದೀಪ.
ಪೋಲೆ, ಪೆಟ್ಟು ಕೊರ್ಪೆ, ಪೆಟ್ಟು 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 ಬಾಬು. ಹ್ಞೂ.
ಮುಳ್ಳುಂಡು ಮರ ಅತ್ತು, ಅಕ್ಷರ ಉಂಡು ಪುಸ್ತಕ ಅತ್ತು, ಆ?
ಹ್ಞೂ. ಹ್ಞೂ.
ಚಕ್ರ ಉಂಡು ಗಾಡಿ ಅತ್ತು, ಗಂಟೆ ಉಂಡು ದೇವಸ್ಥಾನ ಅತ್ತು, ಗುಡಿ ಅತ್ತು.
ಹ್ಞೂ.
ಗಂಟೆ ಉಂಡು ಗುಡಿ ಅತ್ತು.
ಗಡಿಯಾರನ?
ಗಡಿಯಾರ ಕರೆಕ್ಟ್ ಆನ್ಸರ್. ಪಂಡ. ಹ್ಮ್.
ಹ್ಞೂ.
ಮುಲ್ಲಮ್ಮನ ಬಂಜಿದಲೈ ಮುನ್ನೂದು ಜೋಕುಲು.
ಪಿಲಕ್ತರಿಯಾ?
ನೋ.
ಗುಜ್ಜೆ.
ಗುಜ್ಜೆ ಸರಿ. ಮುಲ್ಲಮ್ಮನ ಬಂಜಿದಲೈ ನೂದು ಜೋಕುಲು.
ಮುಳ್ಳಮ್ಮನ ಬಂಜಿರದ.
ಹ್ಮ್.
ಹ್ಞೂ.
ಹ್ಮ್.
ಹ್ಞೂ.
ಏತಾಂಡ್ ಏತ್ ಪಂಡ? ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಏಳು ಎಡ್ಮ ಪಂಡ.
ಹದಿನಾಲ್ಕು ಕ್ವಶನ್ ಇತ್ತು ನೀರ್ನ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಪತ್ತು ಪಂಡಯ.
ಹಾಂ, ಎತ್ತ ತಪ್ಪು ಎತ್ತೇನ ಪತ್ತೆಟ್ಟು.
ತಪ್ಪು, ಸುಮಾರು ತಪ್ಪು.
ಏ ಇರ್ದ ಕ್ವಶನ್ IT ಪದ್ನಾಜ್ ಆತ IT ಜನ ಕ್ವಶನ್ ಲಗೆಂದರ.
ಹಾ, ಯಾನ್ ಕೆಲವು ಕ್ವಶನ್ ಕೇಂದಿನ.
ಹಾಂ, ಕುಡೊಂಜಿ ಅನ್ಪೆ, ಒಂಜಿ ಕಂಡಡ್ ಪತ್ತು ಜನ ಇಪ್ಪೇರು. ಹಾಂ.
ಒಂಜಿ ಕಂಡೋಡು.
ಹಾಂ, ಪತ್ತು ಜನ.
ಅವು ನಿಜ ಅದು ಒಗ್ಗಟ್ಟು ಹತ್ತವು.
ಒಗ್ಗಟ್ಟಾಯ್ತು ಒಂಜಿ ಪನ್ಕ ನಮ್ಮನ ಅಂದು ರೆಡಿ ಅಣ್ಣತ ರಡ್ಡು ಜನ ಸೈಪೇರ.
ಏರಿಪ್ಪುನು ಜನ ಕಂಡೋಡು.
ಕುರಿ ಕುರಿ ಪತ್ತು ಕುರಿ.
ಒಂಜಿ ಕಂಡೋಡು ಪತ್ತು ಕುರಿ ಉಂಡು.
ಪತ್ತು ಕುರಿ. ಹಾಂ.
ಪತ್ತು ಕುರಿ ಇಪ್ಪುನು, ಐಟ್ ರಡ್ಡ್ ಕುರಿ ಸೈಪುಂಡು, ಏತ್ ಒರಿಂಡು ಅಂದು.
ಹ್ಞೂ. ಹ್ಞೂ, ಏತೋರಿಂಡು?
ಏತ್ ಒರಿಂಡು?
ಏತೋರಿಂಡು?
ಈ ಬನ್ನ.
ಇರ್ಬಲ್ಲೆ.
ಈ ಬನ್ನ.
ಇರ್ಬಲ್ಲೆ, ಯಾರದಕ್ಕೆ ಇರ್ಬಲ್ಲೆ.
ಆ?
ಇರ್ಬಲ್ಲೆ.
ಒಂಜಿ ಕಂಡೋಡು ಪತ್ತು ಕುರಿ ಇಪ್ಪುಂಡು, ರಡ್ಡ್ ಸೈಪುಂಡು, ಏತ್ ಒರಿಂಡು?
ಹಾಂ. ಹ್ಞೂ.
ಏಳು ಒರಿಂಡು.
ಏಳು ಒರಿಂಡು.
ಎಂಚ ಏಳು ಒರಿನಿ? ರಡ್ಡ್ ಒರಿ ಹೊಡಿತನತ್ತ.
ಅವು ಅವು ಅವುಲೆ ಇಪ್ಪೇರು ಅಕ್ಲು ಕಂಡೋಡಿ ಇಪ್ಪೇರು ಕಂಡೋಡಿ.
ಏರು ಈ ಐಕ್ ಅವೇನು ಬುಡ್ಪದ ಒಂಜಿ ಆನ್ಸರ್ ಪನ್ ಇತ್ತೆ ಪಂಡತ್ತ.
ಹಾಂ.
ಅವೇನು ಬುಡ್ಪದ ಒಂಜಿ ಆನ್ಸರ್ ಪನ್.
ಏನು ನಿಂಕ್?
ಹ್ಮ್.
ಆಂಜು ಬಾಬಾ ಮಾಮನಕ್ಲು ಬೆತ್ತಲೆ ಗೊತ್ತು.
ಪನ ಬುಡ್ಪ ಆನ್ಸರ್ ಪನ್. ಏತು ಎಂಚ ಏಳು ಒರಿನು? ನಿಜಾದ ಎಡ್ಮ ಒರಿ ಹೊಡಿತನತ್ತ.
ಅಕ್ಲು ಅಲ್ಪನೆ ಒರಿಯರ ಅಂತ.
ಏರು?
ಕುರಿ.
ಅಂಚ ಅತ್ತವು.
ಪಲ್ಲೆ ಪಲ್ಲೆ ಬಿಡು ಪಲ್ಲೆ.
ಒಂಜಿ ಕಂಡೋಡು, ಒಂಜಿ ಯಾನ್ ಕಂಡುಬೆ ಪತ್ತೆಟ್ಟು ಒರ್ಂಬೋರಿಂಡೆ ರಡ್ಡ್ ಸೈತುಂಡು ಏಳೋರಿಂಡೆ ಅಂಚ.
ಹಾಂ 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 ಹಾಂ
ಒಂಜಿ ಕಂಡೋಡು.
ಸೈಕಲ್ ಕೊನಪು, ಸೈಕಲ್ ಕೊನಪು ಅಪ್ಪು.
ಅಂಚನಾ?
ಅಪ್ಪು ಬಾ ಅಪ್ಪು, ಪೆಟ್ಟು ಸೈಕಲ್ ಕೊನಲೆ ಪೋಲೆ, ಸೈಕಲ್ ಸೈಕಲ್. ಹ್ಞೂ
ಅಂಚ ಆಯ್ತ ಅರ್ಥ.
ಹ್ಞೂ ಕುಡೊಂಜಿ ಒಂಜಿ ಕ್ವಶನ್ ಉಂಡತ.
ಹ್ಮ್.
ಐತೊಟ್ಟು ಒಂಜಿ ಬೊಕ್ಕೊಂಜಿ.
ತೂನಗ ಕಲ್ಲು, ನೀರು ಪಾಡ್ನಾಗ ಮಣ್ಣು.
ಹಾಂ ನೀರು.
ಹೌದಾದ?
ನೀರು.
ನೋ.
ಎಂಕ್ ಗೊತ್ತಿಜ್ಜಿ ಏನಂದೆ.
ತೂನಗ ತೂಂಡ ಇಂಚ ಕಲ್ಲು, ನೀರು ಪಾಂಡ ಮಣ್ಣು.
ಹಾಂ ಐಸ್.
ನೋ.
ಏನು ಅದು? ಗೈಸ್, ನಿಕ್ಲೆ ಗೊತ್ತುಂಡೆ?
ನೋ.
ನಿಕ್ಲೆ ಗೊತ್ತುಂಡ? ಗೊತ್ತಿದ್ನ ಕಮೆಂಟ್ ತೆರಿಪಲೆ. ಏನು ಗೊತ್ತುಜಿ ಬಲ್ಲೆ.
ಸುನ್ನ.
ಓ, ಸುಲಭದ ಆನ್ಸರ್ ಅತ, ನೆನಪು ಮಾರ್ಪು ಜಾತಿ.
ಹ್ಮ್. ಬೊಕ್ಕ ಪೋಲ ಬನ್ನ ಪೋಪುಲು, ಬಲ ಬನ್ನ ಬರ್ಪುಲು.
ಮೈಪ್ ಸೂರ್ಯ.
ನೋ.
ಗಾಳಿ.
ನೋ.
ಪೋಲ ಪನ್ನ ಬರ್ಪೋಲು, ಬಲ್ಲ ಪನ್ನ ಬರ್ಪು, ಗಾಳಿ ಲತ್ತು ಸುವ.
ನೋ.
ನೀರು.
ನೋ.
ನಮ್ಮೆಲ್ಲ ಉಂಡಾ?
ಮಾತೆರ್ನೆಲ್ಲ ಗೋಡೆ.
Fan, fan. ಫ್ಯಾನ್.
ಅವು ಗೋಡೆ.
ಫ್ಯಾನಾ? ಚಿಕ್ಕ ಬುಕ್ ಅಪ್ಪು ಬೊಬ್ಬೆ ಬಿಡೊಚ್ಚಿ ಪೆಟ್ಟು ಕೊರ್ಪೇನ್ ಬೊಬ್ಬೆ ಉಂಟ.
ಹ್ಞೂ. ಮಾತೆರ್ನೆಲ್ಲ ಉಂಡು ಅವು ಬೋಡೆ.
ಹ್ಮ್
ಅವು ಇಜ್ಜಿಂಡ ಆಯ್ತು.
ಹ್ಮ್ ಇನ್ನು ಮಗನೊಂಜಿ ಅನ್ಯಾಯ ಮಲ್ತೊಂದೆ ವೀಡಿಯೋ ಅನ್ಪರ್ಲ ಬಿಡು ಒಂದಿಜ್ಜಿ ಮುಲು ಬೊಬ್ಬೆ ಒಂದಿಲ್ಲಿ. ಆ ಸೈಕಲ್ ಕೊನಲೆ, ಸೈಕಲ್ ಕೊನಲೆ, ಮಾಮ ಕೊನಪ್ಪಿರ ಸೈಕಲ್, ಪೊಲಿ ಪೊಲಿ ಮಾಮ ಕೊನಪ್ಪಿರ ಸೈಕಲ್. ದಾದ ಪಲ್ಲೆ.
ಪನ.
ನಿಂಗೆ ಗೊತ್ತುಜ್ಜಿ.
ಪೋಲ ಬಂಡ ಪೋಪುಲು, ಬಲ್ಲ ಬಂಡ ಬರ್ಪುಲು.
ನೀರತ್ ಪನ್ಪರು.
ಮಾತೆರ್ನೆಲ್ಲ ಉಂಡು ಅಗತ್ಯವಾದ ಬೋಡೆ.
ಫ್ಯಾನತ್ ಪನ್ಪರು, ಮೈಪತ್ ಬಂಡಾರು.
ಬೋಡೆ ಅವು.
ಗೊತ್ತುಜ್ಜಿ, ಸಾರಿ, ಗೊತ್ತುಜ್ಜಿ.
ಗೊತ್ತುಜಾ?
ಹ್ಮ್ ಹ್ಮ್
ಬಾಕಿಲು.
ಓ ಹ್ಮ್ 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 ಹಾಂ ಪೋಲ ಪಂಡ ಪೋಪುನ್, ಬಲ ಪಂಡ ಬರ್ಪುಂಡ ಬಾಕಿ ಅದ.
ಡೋರು. ಹ್ಮ್. ಹ್ಮ್.
Okay okay.
ಓಕೆನಾ?
ಹಾಂ ಬೊಕ್ಕ ಇನ್ನೊಂದು, ಕುಂಬು ಮರಟ್ ಗಿಜ್ಜಿ ಗಿಜ್ಜಿ ಕಾಯಿ ದಾದಾ?
ಅವು ಕಾಜಿ.
ಹ್ಮ್ ಒಂಜಿ ಆರ್ಕೊಂದು.
ಕಾಜಿ ಕಾಜಿ.
ಹ್ಮ್ ಓಕೆ.
ಹ್ಮ್. ಓಕೆ, ಮುಗಿಪುಗನಾ?
ಹಾಂ ಬಾ.
ನನೊಂಜಿ ವಿಡಿಯೋ ತಿಕ್ಕುಗ.
ಹಾಂ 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 ಬಾಯ್ ಬಾಯ್, Take care.
ಬಾಯ್ ಬಾಯ್ ಮಾತೆರೆಗ್ಲಾ ಬಾಯ್.